ನೋಡಿ, BJPನಲ್ಲಿ ಏನೇನಾಗ್ತಾ ಇದೆ ಅಂತ, ಏನು ಗಳಸ್ಯ ಕಂಠಸ್ಯ ಮಿತ್ರರಾದಂಥ ಸ್ನೇಹಿತರು ಹೆಂಗೆ ದೂರ ಆಗ್ತಾ ಇದ್ದಾರೆ ನೋಡಿ, ರೆಡ್ಡಿ ಮತ್ತು ರಾಮುಲು. ಇದನ್ನು ಸರಿ ಮಾಡಲಿಕ್ಕೀಗ BJP ವರಿಷ್ಠರೇ ಮಧ್ಯಪ್ರವೇಶ ಮಾಡುವಂಥ ಸಾಧ್ಯತೆಗಳಿವೆ. ಯಾಕಂದರೆ ವರಿಷ್ಠರ ಜೊತೆಗೆ ರಾಮುಲು ಚರ್ಚೆ ಮಾಡ್ತಾರಂತೆ, ಶ್ರೀರಾಮುಲು ವರಿಷ್ಠರ ಜೊತೆ ಚರ್ಚೆ ಮಾಡ್ತಾರೆ. ಕೋರ್ ಕಮಿಟಿಯಲ್ಲಿ ನನಗೆ ಅವಮಾನ ಆಗಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರಂತೆ. ಆರ್ ಅಶೋಕ್, ಬಸವರಾಜ ಬೊಮ್ಮಾಯಿ ಅವ್ರ ಜೊತೆಗೆ ಮಾತಾಡ್ತಾರೆ. ಬೇರೆ ಬೇರೆ ನಾಯಕರ ಜೊತೆ ಚರ್ಚೆ ಮಾಡಿ ಇದನ್ನು ಸರಿ ಮಾಡುವ ಬಗೆ ಹೇಗೆ? ಬರೀ ಚರ್ಚೆ ಮಾಡೋದ್ರಿಂದ, ನಾಯಕರ ಜೊತೆ ಚರ್ಚೆ ಮಾಡೋದ್ರಿಂದ ಆಗುತ್ತಾ? ಅಥವಾ ನಾಯಕರು ಯಾರಾದರೂ ಇವರಿಗೆ ನಿರ್ದೇಶನ ಕೊಡುವಷ್ಟರ ಮಟ್ಟಿಗಿದಾರಾ? ಅದು ಕೂಡ ಇಂಪಾರ್ಟೆಂಟೇ. ಯಾಕಂದರೆ ಇವರಿಬ್ಬರ ಸ್ನೇಹ ಇದೆಯಲ್ಲ, ಈ ಗಳಸ್ಯ ಕಂಠಸ್ಯ ಮಿತ್ರತ್ವ, ಅದು ಎಷ್ಟರ ಮಟ್ಟಿಗಿದೆ ಅಂತ ಗೊತ್ತು. ಏನಪ್ಪ ಅಂತಂದರೆ ದೇಹ ಎರಡು ಜೀವ ಒಂದು ಅಂತ ಇದ್ದಂಥವ್ರು ಈಗ ನೋಡಿ ಹೆಂಗೆ ಅಂತ. ಯಾಕಂದರೆ ಹಿಂದೆ ಈ ಚುನಾವಣೆ ಸಂದರ್ಭದಲ್ಲಿ ಜನಾರ್ದನ ರೆಡ್ಡಿಯವರ ಇಂಟರ್ವ್ಯೂ ಮಾಡಿದಂಥ ಸಂದರ್ಭದಲ್ಲಿ, ಅವರ ಪತ್ನಿಯ ಇಂಟರ್ವ್ಯೂ ಮಾಡಿದಂಥ ಸಂದರ್ಭದಲ್ಲಿ ಅಸಮಾಧಾನವನ್ನು ತುಂಬ ಸ್ಪಷ್ಟವಾಗಿ ಹೇಳಿದರು. ಹೆಂಗೆ ನಾವು ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ನಮ್ಮನ್ನೆಲ್ಲರೂ ಕೂಡ ಕೈ ಬಿಟ್ಟು ಹೋದರು, ಈಗ ನೋಡಿ ಯಾರೂ ಇಲ್ಲ ಅಂತ. ನೋಡಿ, ರಾಜಕೀಯ ಅಂತಂದರೆ ಹೀಗೇನೆ, ಜೊತೆಗೆ ನಿರಂತರವಾದಂಥ ಎಫರ್ಟ್ ಎಷ್ಟರ ಮಟ್ಟಿಗಿರುತ್ತೆ ಅನ್ನೋದಕ್ಕೂ ಬೆಸ್ಟ್ ಎಕ್ಸಾಂಪಲ್ ರೆಡ್ಡಿ. ಯಾಕಂದರೆ ರೆಡ್ಡಿ ಇವರೆಲ್ಲ ಒಳಗಡೆ ಇದ್ದರು ವಿಧಾನಸೌಧದಲ್ಲಿ, ರೆಡ್ಡಿ ಹೊರಗಡೆ ಇದ್ದರು. ಆದರೆ ಈಗ ಇವರೆಲ್ಲ ಹೊರಗಡೆ ಇದ್ದಾರೆ. ರೆಡ್ಡಿಯವರ ಅಣ್ಣ, ಮತ್ತೊಬ್ಬ ಅಣ್ಣ, ಜೊತೆಗೆ ಪರಮ ಮಿತ್ರ ರಾಮುಲು, ಇವರೆಲ್ಲ ಹೊರಗಡೆಗಿದ್ದಾರೆ. ರೆಡ್ಡಿ ಈಗ ವಿಧಾನಸೌಧದ ಒಳಗಡೆ ಇದ್ದಾರೆ. ಇದು ಸಂಗತಿ. ಸೊ ಹಿಂಗಾಗಿನೇ ಏನು ಇಂಥ ಸ್ಥಿತಿ ಬಂದ್ಬಿಡ್ತಲ್ಲ ಅಂತ ಖಂಡಿತವಾಗ್ಲೂ ಅಂದ್ಕೊಂಡಿರ್ತಾರೆ ನಾಯಕರುಗಳು, ಏನಪ್ಪ ಇದು ಅಂತ. ಜೊತೆಗೆ ರೆಡ್ಡಿ ಪ್ರಾಬಲ್ಯ ಜಾಸ್ತಿ ಆಗ್ತಿದೆ, ಏನೋ ಬೇರೆ ಪಾರ್ಟಿ ಕಟ್ಕೊಂಡ್ರು, ಏನೋ ಬಿಡಿ ಎಲ್ಲ ಒಂದು ಕಡೆ ಶಾಸಕರಾದರು, ಆ ರೀತಿ ಇದ್ರು. ಆದರೆ BJP ಒಳಗೆ ಬಂದರು. ಯಾಕಂದರೆ ಹಿಂದೆ ಜನಾರ್ದನ್ ರೆಡ್ಡಿ ಅವರ ಆರ್ಭಟವನ್ನು ಭಾಳ ಹತ್ತಿರದಿಂದ ಕಂಡಿರುವಂಥ ರಾಮುಲು, ಜನಾರ್ದನ್ ರೆಡ್ಡಿ ಒಳಗಡೆಗೆ ಬಂದು ಅಧಿಪತ್ಯ ಸ್ಥಾಪನೆ ಮಾಡಿಬಿಟ್ರೆ ಇನ್ನು ನನ್ನ ಗತಿ ಏನು ಅನ್ನುವಂಥ ಪ್ರಶ್ನೆ ಅವ್ರಿಗೂ ಕೂಡ ಬಂದಿದೆ. ಬನ್ನಿ, ನಮ್ಮ ಪ್ರತಿನಿಧಿ ವಿನಾಯಕ್ ನಮ್ಮೊಂದಿಗೆ ಈಗ ಸಂಪರ್ಕದಲ್ಲಿದ್ದಾರೆ. ವಿನಾಯಕ್, ನಾವು ನೋಡ್ತಾ ಇದ್ದೀವಿ ಈ ಗಳಸ್ಯ ಕಂಠಸ್ಯ ಮಿತ್ರತ್ವ ಯಾವ ರೀತಿ ಶತ್ರುತ್ವವಾಗಿ ಮಾರ್ಪಾಡಾಗ್ತಾ ಇದೆ. ನಾನು ಹೇಳ್ತಾ ಇದ್ದೆ, ಚುನಾವಣೆ ಸಂದರ್ಭದಲ್ಲಿ ನಾನೇ ಇಂಟರ್ವ್ಯೂ ಮಾಡಿದ್ದೆ ರೆಡ್ಡಿಯವರ ಮನೆಯವ್ರನ್ನ. ಆ ಸಂದರ್ಭದಲ್ಲಿ ಅವರಲ್ಲಿದ್ದಂಥ ಅಸಮಾಧಾನ ಇತ್ತಲ್ಲ, ಕಷ್ಟದಲ್ಲಿ ನಮ್ಮನ್ನು ಕೈ ಬಿಟ್ಟರು ಅಂತ, ಅದರ ರಿಸಲ್ಟ್ ಈಗ ಗೊತ್ತಾಗ್ತಾ ಇದೆ. ಇದನ್ನು ಸರಿ ಮಾಡಬೇಕು ಅನ್ನುವಂಥ ಕಾರಣದಿಂದ ನಾಯಕರು ಪ್ರಯತ್ನ ಪಡ್ತಾ ಇದ್ದಾರಂತೆ. ಏನು ನಡೀತಾ ಇದೆ?
ಖಂಡಿತ ರಂಗನಾಥ, ನಿಜಕ್ಕೂ ಕೂಡ ಇದು ನಿನ್ನೆ ಮೊನ್ನೆಯಿಂದ ಆ ಇಬ್ಬರು ನಡುವಿರ್ತಕ್ಕಂಥ ದುಶ್ಮನಿ ಸ್ಟಾರ್ಟ್ ಆಗಿಲ್ಲ, ಇದು ಸುಮಾರು ವರ್ಷಗಳಾಯ್ತು. ಅಂದ್ರೆ 2023ರ ಚುನಾವಣೆ ಏನಾಯ್ತು, ಆ ಚುನಾವಣೆಯಿಂದ ಕೂಡ ಅಲ್ಲಿಂದಲೂ ಕೂಡ ಈ ಇಬ್ಬರ ನಡುವಿರ್ತಕ್ಕಂಥ ದೋಸ್ತಿ ನಡುವೆ ಒಂದು ಬಿರುಕುಟ್ಟಾಗಿತ್ತು. ಅದು ಇವಾಗ ಯಾವ ರೀತಿ ಬಿರುಕು ಮೂಡಿದೆ ಅಂತ ಕೂಡ ಈಗ ಪ್ರಸ್ತುತವಾಗಿ ನಾವು ಕಾಣಬಹುದಾಗಿದೆ. ಅಂದ್ರೆ ಇಬ್ಬರ ಮೇಲೆ ಒಬ್ಬರ ಮೇಲೆ ಒಬ್ಬರು ಬಹಿರಂಗವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದ್ರಲ್ಲೂ ಕೂಡ ಅದಕ್ಕೆ ಪ್ರಮುಖ ಕಾರಣವಾಗಿರುವಂತದ್ದು ಕೋರ್ ಕಮಿಟಿಯಲ್ಲಿ ಏನು ಸಂಡೂರು ಉಪ ಚುನಾವಣೆಗೆ ಪ್ರಮುಖ ಸೋಲ್ಗೆ ಕಾರಣ ಶ್ರೀರಾಮುಲು ಅಂತ ಅನ್ನೋ ಮಾತನ್ನ ಯಾವತ್ತು ಕೋರ್ ಕಮಿಟಿ ಉಸ್ತುವಾರಿ ಸಚಿವರು ಹೇಳ್ತಾರೋ ಆಗಿಂದಲೂ ಕೂಡ ಆ ಶ್ರೀರಾಮುಲು ಜನಾರ್ದನ್ ರೆಡ್ಡಿ ಮೇಲೆ ಸಂಪೂರ್ಣವಾಗಿ ಮುನಿಸ್ಕೊಳ್ತಾರೆ. ಅಂದ್ರೆ ಮುನಿಸಿಕೊಳ್ಳುವ ಮೂಲಕ ಉಸ್ತುವಾರಿ ಸಚಿವರಿಗೆ ಶ್ರೀರಾಮುಲು ಶಕ್ತಿ ಕುಂದಿದೆ, ಶ್ರೀರಾಮುಲು ಅವರ ನಿಂದನೇ ಸಂಡೂರು ಸೋಲಾಯ್ತು ಅನ್ನೋ ಬಗ್ಗೆ ಕಿವಿ ಚುಚ್ಚಿದಾರೆ ಅನ್ನೋ ಕೂಡ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಪ್ರಮುಖವಾಗಿ ಆ ಇಬ್ಬರು ನೋಡಿರ್ತಕ್ಕಂಥ ಸ್ನೇಹವನ್ನ ಸರಿದೂಗಿಸಬೇಕು, ಮತ್ತೆ ಅವರಿಬ್ಬರು ಕೂಡ ಒಟ್ಟಾಗಿರ್ಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಯಾವ ರೀತಿ ಗೊಂದಲ ಕೂಡ ಉಂಟಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಬಿಜೆಪಿಯ ಪ್ರಮುಖ ವರಿಷ್ಠರು ಮತ್ತು ಈಗಾಗಲೇ ಸಾಕಷ್ಟು ಬಾರಿ ಅವ್ರ ಜೊತೆ ಮಾತನಾಡಿದ್ದಾರೆ. ಅಂದ್ರೆ ಇಬ್ಬರು ಕೂಡ ಬಹಿರಂಗವಾಗಿ ಆಕ್ರೋಶ ವ್ಯಕ್ತಪಡಿಸಬಾರ್ದು ಮತ್ತು ನೀವು ಕೊಡುವಂತ ಸ್ಟೇಟ್ಮೆಂಟ್ ಕೂಡ ಪಕ್ಷಕ್ಕೆ ಮುಜುಗರ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೂಡ ಇಬ್ರು ಸಮದೂಗಿಸ್ಕೊಂಡು ಹೋಗ್ಬೇಕು ಅನ್ನೋದು ಕೂಡ ಸಾಕಷ್ಟು ರೀತಿ ಸಂಧಾನದ ಪ್ರಕ್ರಿಯೆ ಕೂಡ ನಡೀತಾ ಇರುವಂತದ್ದು. ಅದಕ್ಕೆ ಪ್ರಮುಖ ವಿಚಾರವನ್ನು ನಾವು ಗಮನಿಸಬೇಕಾದ್ರೆ ಈಗ ಜೋಶಿ ಅವರನ್ನು ಕೂಡ ಹೈಕಮಾಂಡ್ ಎಂಟ್ರಿ ಮಾಡಿಸಿರುವಂತದ್ದು. ಅಂದ್ರೆ ಜೋಶಿ ಅವರ ಮೂಲಕವಾಗಿ ಈಗ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರ ಜೊತೆಗೆ ಮಾತುಕತೆ ಮಾಡಿ ಶ್ರೀರಾಮುಲು ಜೊತೆ ಒಂದ್ ರೀತಿ ನಿಲ್ತಕ್ಕಂತ ಪಕ್ಷದ ಬೆಳವಣಿಗೆ ಬಗ್ಗೆ ಚರ್ಚೆ ಮಾಡ್ತಾರೆ. ಬಳಿಕ ರಾಹುಲ್ ಅವರು ಡೆಲ್ಲಿಗೆ ಹೋದ ಬಳಿಕ ನಂತರದಲ್ಲಿ ಜನಾರ್ದನ್ ರೆಡ್ಡಿ ಅವರನ್ನು ಕೂಡ ಡೆಲ್ಲಿಗೆ ಕರೆಸ್ಕೊಳ್ಳೋ ಪ್ರಯತ್ನ ಕೂಡ ನಡೆಸ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಇವತ್ತು ಶ್ರೀರಾಮುಲು ಬೆಂಗಳೂರಲ್ಲಿ ಇದ್ದಾರೆ. ಬೆಂಗಳೂರಲ್ಲಿ ಇವತ್ತು ಪ್ರಮುಖವಾಗಿರ್ತಕ್ಕಂಥ ಬೊಮ್ಮಾಯಿ ಅವರನ್ನ ಭೇಟಿ ಮಾಡ್ತಾರೆ, ಆರ್ ಅಶೋಕ್ ಅವರನ್ನ ಭೇಟಿ ಮಾಡ್ತಾರೆ, ಜೊತೆಗೆ ಪ್ರಮುಖ ವರಿಷ್ಠರನ್ನು ಕೂಡ ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ವಿಚಾರವನ್ನು ಕೂಡ ಸಂಪೂರ್ಣವಾಗಿ ಮಾತನಾಡುವ ಮೂಲಕವಾಗಿ ಏನಾಗಿದೆ ಅನ್ನೋ ಬಗ್ಗೆ ಕೂಡ ವಿವರಣೆ ಕೊಡ್ತಾರೆ. ಅಂದ್ರೆ ಇಲ್ಲಿ ನಾವು ಇನ್ನೊಂದು ವಿಚಾರವನ್ನು ಗಮನಿಸಬೇಕಾದ್ರೆ ರಾಜ್ಯದಲ್ಲಿ ST ಕಮ್ಯುನಿಟಿಯ ಪ್ರಮುಖ ಮುಖಂಡ ಅಂತಂದ್ರೆ ಶ್ರೀರಾಮುಲು ಅವರು. ಹೀಗಾಗಿ ಬಿಜೆಪಿ ಪಕ್ಷಕ್ಕೆ ಶ್ರೀರಾಮುಲು ಕಳೆದುಕೊಂಡ್ರೆ ಸಾಕಷ್ಟು ನಷ್ಟ ಆಗುತ್ತೆ. ಹೀಗಾಗಿ ಹೇಗಾದ್ರೂ ಮಾಡಿ ಉಳಿಸ್ಕೊಳ್ಳೋ ಪ್ರಯತ್ನ ಕೂಡ ಬಿಜೆಪಿ ಮುಂದಾದ್ರೆ, ಮತ್ತೊಂದು ಕಡೆ ಜನಾರ್ದನ್ ರೆಡ್ಡಿ ಕೂಡ ಅಷ್ಟೇ ಪ್ರಮುಖ ಆಗ್ತಾರೆ. ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೂಡ ಜನಾರ್ದನ್ ರೆಡ್ಡಿ ತನ್ನದೇ ಆದಂತಕ್ಕಂಥ ಹಿಡಿತವನ್ನು ಇಟ್ಕೊಂಡಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಅಂದ್ರೆ ಕಳೆದ ಚುನಾವಣೆಯಲ್ಲಿ KRP ಪಕ್ಷದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ರಿಸಲ್ಟ್ ಕೂಡ ಬಿಜೆಪಿ ಮೇಲೆ ಹೊಡೆತ ಬೀಳ್ತಾನು ಕೂಡ ನಾವು ಗಮನಿಸಬಹುದಾಗಿದೆ.
ಎಸ್,
ಹೀಗಾಗಿ ಇಬ್ಬರನ್ನು ಕೂಡ ಸಂಧಾನ ಮಾಡಿ ಒಟ್ಟಾಗಿ ಒಯ್ದು ನಂತರದಲ್ಲಿ ಮುಂದಿನ ಚುನಾವಣೆಯಲ್ಲಿ ಅವರ ಶಕ್ತಿಯನ್ನು ಬಳಸಿಕೊಳ್ಳೋ ಪ್ರಯತ್ನ ಕೂಡ ಬಿಜೆಪಿ ಮುಂದಾಗಿರುವಂತದ್ದು. ರಂಗನಾಥ್.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.